ಕೆರೆ ಬಂಡಿಪಾಳ್ಯದಲ್ಲಿ ಎಂಎಸ್ಐಎಲ್ ಮದ್ಯ ಮಾರಾಟ ಮಳಿಗೆಗೆ ಅವಕಾಶವಿಲ್ಲ, ಹೊನ್ನವಳ್ಳಿ ಗ್ರಾಮ ಪಂಚಾಯತ್ ಸಭೆಯಲ್ಲಿ ತೀರ್ಮಾನ. ತಿಪಟೂರು ತಾಲೂಕಿನ ಹೊನ್ನವಳ್ಳಿ ಹೋಬಳಿಯ ಕೆರೆಬಂಡಿಪಾಳ್ಯದ ಸರ್ವೆ ನಂಬರ್ 89/1ರಲ್ಲಿ ಎಂಎಸ್ಐಎಲ್ ಮದ್ಯ ಮಾರಾಟ ಮಳಿಗೆಗೆ ಯಾವುದೇ ಕಾರಣಕ್ಕೂ ಅವಕಾಶ ನೀಡಬಾರದು ಎಂದು ಇಂದು ನಡೆದ ಗ್ರಾಮ ಪಂಚಾಯತ್ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಯಿತು. ಕೆರೆಬಂಡಿಪಾಳ್ಯದ ಬಸ್ ನಿಲ್ದಾಣ ಸಮೀಪ ಕೆಲ ದಿನಗಳ ಹಿಂದೆ ಗ್ರಾಮ ಪಂಚಾಯಿತಿ ವತಿಯಿಂದ ವಾಣಿಜ್ಯ ಉದ್ದೇಶಕ್ಕಾಗಿ ಪರವಾನಗಿಯನ್ನ ನೀಡಲಾಗಿತ್ತು. ಆದರೆ ವಾಣಿಜ್ಯ ಉದ್ದೇಶಕ್ಕೆ ಪಡೆದ ಪರವಾನಗಿಯನ್ನು ಎಂಎಸ್ಐಎಲ್ ಮದ್ಯ ಮಾರಾಟ ಮಳಿಗೆ ಪ್ರಾರಂಭಿಸಲು ಹೊರಟಿರುವುದು ಗ್ರಾಮಸ್ಥರು ವಿರೋಧ ವ್ಯಕ್ತಪಡಿಸಿದ್ರಿಂದ ಇಂದು ಹೊನ್ನವಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಸಭೆಯಲ್ಲಿ ಅಧ್ಯಕ್ಷರಾದ ದೊಡ್ಡೇಗೌಡ, ಉಪಾಧ್ಯಕ್ಷರಾದ ಸುಜಾತ ಹಾಗೂ ಭಾಗವಹಿಸಿದ್ದ ಎಲ್ಲಾ ಸದಸ್ಯರುಗಳು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿವನಂಜೇಗೌಡರು ಕೆರೆ ಬಂಡಿಪಾಳ್ಯದಲ್ಲಿ ಎಂಎಸ್ಐಎಲ್ ಮದ್ಯ ಮಾರಾಟ ಮಳಿಗೆ ಪ್ರಾರಂಭ ಮಾಡುವ ಜಾಗದಲ್ಲಿ ಶಾಲೆ, ಹಾಲು ಉತ್ಪಾದಕರ ಸಂಘ, ಗ್ರಾಮದ ಮನೆಗಳಿದ್ದು ಯಾವುದೇ ಕಾರಣಕ್ಕೂ ಆ ಜಾಗದಲ್ಲಿ ಅಂಗಡಿ ತೆರೆಯಲು ಅವಕಾಶ ನೀಡಬಾರದು ಎಂದು ತೀರ್ಮಾನಿಸಲಾಗಿದೆ ಎಂದು ಹೇಳಿದರು. ಕೆರೆಬಂಡಿಪಾಳ್ಯ ಗ್ರಾಮದ ಹಾಗೂ ಅಕ್ಕಪಕ್ಕ ಗ್ರಾಮದ ಜನತೆ, ಮಹಿಳೆಯರು ಗ್ರಾಮ ಪಂಚಾಯಿತಿಗೆ ಮನವಿ ಸಲ್ಲಿಸಿದರು.
ಗ್ರಾಮ ಪಂಚಾಯತಿಗೆ ಇವತ್ತ ಸಾಮಾನ್ಯ ಸಭೆಯನ್ನ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಿದ್ದು. ಅದನ್ನ ಸಬ್ಜೆಕ್ಟ್ ಆಗಿ ಈ ದಿವಸ ತಗೊಂಬಂದಿದ್ದ ಆ ವಿಚಾರನ. ಮೊದಲನೇದಾಗಿ ಅಲ್ಲಿ ಸರ್ವೆ ನಂಬರ್ 89/1ರಲ್ಲಿ ವಾಣಿಜ್ಯ ಉದ್ದೇಶಕ್ಕಾಗಿ ದಿನಸಿ ಅಂಗಡಿಗೆ ಅಂತ ಹೇಳಿ ಹಿಂದೆ ಲೈಸೆನ್ಸ್ ತಗೊಂಡಿದ್ರು. ಆ ದಿನಸಿ ಅಂಗಡಿನಲ್ಲಿ ಬೇರೆ ವಹಿವಾಟು ನಡೆಸ್ತಾರೆ ಅನ್ನೋ ಉದ್ದೇಶನೂ ಇವತ್ತ ಗಮನಕ್ಕೆ ತಂದ್ರು, ಸಭೆ ಗಮನಕ್ಕೆ. ಹಂಗಾಗಿ ಅಲ್ಲಿ ಆ ಲೈಸೆನ್ಸ್ ಅನ್ನ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರುಗಳು ಚರ್ಚೆ ಮಾಡಿ ಆ ಫಸ್ಟ್ ಮೊದಲನೇದಾಗಿ ಆ ಲೈಸೆನ್ಸ್ ಅನ್ನು ರದ್ದುಪಡಿಸಕ್ಕೆ ಸರ್ವಾನುಮತದಿಂದ ತೀರ್ಮಾನಿಸಲಾಯಿತು. ಹಿಂದೆ ಕೊಟ್ಟಿದ್ದಾಗ ದಿನಸಿ ಅಂಗಡಿ ಲೈಸೆನ್ಸ್ ತೀರ್ಮಾನಿಸಿತು. ಅದೇ ರೀತಿ MSIL ಅಲ್ಲಿ ಮಾಡ್ತಾರೆ ಅಂತ ಒಂದು ಮತ್ತೊಂದು ಇನ್ನೊಂದು ಅರ್ಜಿನ ಅದನ್ನು ಪರಿಶೀಲಿಸಿ ಸಭೆಯಲ್ಲಿ ಚರ್ಚೆ ಮಾಡಿ ಅದನ್ನೆಲ್ಲ ವಿಸ್ತಾರವಾಗಿ ವಿಸ್ತೃತವಾಗಿ ಚರ್ಚೆ ಮಾಡಿದ್ರು. ಆಗ ಅಲ್ಲಿ ಒಮ್ಮತ ತೀರ್ಮಾನ ಏನ್ ಬಂತು, ಕೆರೆಬಂಡಿಪಾಳ್ಯದ ವ್ಯಾಪ್ತಿನಲ್ಲಿ ಅಲ್ಲಿ ಏನು 89 ಬಾರ್ ಸರ್ವೆ ನಂಬರ್ ಇದೆಯೋ ಅಲ್ಲಿ ಕೆರೆಬಂಡಿಪಾಳ್ಯದ ಸಾರ್ವಜನಿಕ ಹಿತದೃಷ್ಟಿಯಿಂದ ಮತ್ತೆ ಶಾಲಾ ಮಕ್ಕಳು, ಹಾಲಿನ ಡೈರಿ ಮತ್ತೆ ಲೋಕ ಕೆಲಸ ಮುಗಿಸ್ಕೊಂಡು ಅಲ್ಲಿ ಒಬ್ಬಟ್ಟಿಯಾರು ಹೋಗ್ತಾ ಇರ್ತಾರೆ. ಅದೆಲ್ಲ ಬೇರೆ ಅನಾಹುತಗಳಾಗೋದ್ರಿಂದ ಆ ವ್ಯಾಪ್ತಿನಲ್ಲಿ MSIL ಅಲ್ಲಿ ಮಾಡೋದು ಬೇಡ ಅಂತ ಸಭೆಯಲ್ಲಿ ತೀರ್ಮಾನ ಮಾಡಿದ್ರು.
ನಮ್ಮ ಕೆರೆಬಂಡಿಪಾಳ್ಯ ಗ್ರಾಮದಲ್ಲಿ ಚಿದಾನಂದ ಜಯಲಕ್ಷ್ಮ ಮಳಿಗೆನ ತೆರೆಯಕ್ಕೆ ಇದು ಮಾಡಿದ್ದಾರೆ. ಅದಕ್ಕೆ ನಮಗೆ ಬೇಡ, ವಿದ್ಯಾರ್ಥಿಗಳು, ಕಾಲೇಜ್ ವಿದ್ಯಾರ್ಥಿಗಳು ಮತ್ತೆ ಗಾರ್ಮೆಂಟ್ಸ್ ಹೋಗೋರು, ಒಂದ್ ಮೂರ್ನಾಲ್ಕು ಸುತ್ತಮುತ್ತ ಹಳ್ಳಿ ಪ್ರದೇಶದವರೆಲ್ಲ ಓಡಾಡ್ತಾರೆ, ಹೆಣ್ಮಕ್ಳಿಗೆ ತೊಂದರೆ ಆಗುತ್ತೆ ಅಂತ ಬೇಡ ಅಂತ ಗ್ರಾಮ ಪಂಚಾಯತಿ ಹತ್ರ ಈ ಲೈಸೆನ್ಸ್ ರದ್ದು ಮಾಡ್ರಿ ಅಂತ ಬಂದಿದ್ದೀವಿ. ನಾವು ಬಡ ಹಳ್ಳಿ ಆಗಿದ್ದು ಎಲ್ಲ ಹಾಲಿನ ಇದರಿಂದ ಜೀವನ ಮಾಡ್ತಿದ್ದಾರೆ. ಬೇಡ ಅಂತ ಲೈಸೆನ್ಸ್ ರದ್ದು ಮಾಡ್ರಿ ಅಂತ ಕೇಳ್ತಾ ಇದೀವಿ.
ಅಲ್ಲಿ MSIL ಮಳಿಗೆ ಸ್ಯಾಂಕ್ಷನ್ ಆಗಿದೆ ಅಂತೇಳಿ ನಮಗೊಂದು ಗುಮಾನಿ ಬಂದು ಊರಲ್ಲೆಲ್ಲ ನಾವು ಪ್ರತಿಭಟನೆ ಮಾಡಿವು. ಮತ್ತು ಅಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ಈಗ ಶಾಲಾ ಮಕ್ಕಳು, ಹೆಣ್ಮಕ್ಳು ಆ ಕಡೆ ನಾಲ್ಕೈದು ಊರಿಂದ ಹೊನ್ನವಳ್ಳಿ ಬರಬೇಕಾಗುತ್ತೆ. ಆಮೇಲೆ ಮಹಿಳಾ ಕೂಲಿ ಕಾರ್ಮಿಕರು ಕೂಡ ಅದೇ ರಸ್ತೆಯಲ್ಲಿ ಅದೇ ಮಳಿಗೆ ಮುಂದೆ ಈ ಕಡೆ ತಿಪಟೂರು ಕಡೆಗೆ ಹೋಗಿ ಬರ್ಬೇಕಾಗುತ್ತೆ. ಆಮೇಲೆ ಹಾಲಾಕ ಡೈರಿ ಪಕ್ಕದಲ್ಲೇ ಇರೋದ್ರಿಂದ ಅಲ್ಲಿ ಹೆಣ್ಮಕ್ಳು ಬೆಳಗ್ಗೆ ಸಂಜೆ ಸರ್ದಿನಲ್ಲಿ ಹಾಲಾಕಕ್ಕೆ ಬರ್ತಿರ್ತಾರೆ. ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ಅದನ್ನೆಲ್ಲ ಮನ್ಗಂಡು ನಾವು ಹಿಂದೆ ಒಂದು ಮಂಡಲ್ ಪಂಚಾಯತಿಗೆ ಮನವಿ ಕೊಟ್ಟಿದ್ವಿ. ಆ ಮನವಿಯನ್ನ ಅವರು ಸ್ವೀಕರಿಸಿ ಇವತ್ತು 7/1/25ನೇ ತಾರೀಕು ಒಂದು ಸಭೆಯನ್ನು ಕರೆದು ಆ ಒಂದು ಮನವಿಯನ್ನು ಪುರಸ್ಕರಿಸಿ ಅವರು ಒಂದು ಕೊಟ್ಟಿರ್ತಕ್ಕಂಥ ಲೈಸೆನ್ಸ್ ಅನ್ನ ವ್ಯಾಪಾರ ವಾಣಿಜ್ಯ ಮಳಿಗೆ ಮತ್ತು ದಿನಸಿಗಡಿಗೆ ಅಂತ ಕೊಟ್ಟಿದ್ದಂಥ ಲೈಸೆನ್ಸ್ ಅನ್ನ ರದ್ದು ಮಾಡಿದ್ದಾರೆ. ಅದರಿಂದ ನಮ್ಮ ಕೆರೆಬಂಡಿಪಾಳ್ಯದ ಗ್ರಾಮಸ್ಥರು, ವಿದ್ಯಾರ್ಥಿಗಳು, ಹಾಲು ಉತ್ಪಾದಕ ಸದಸ್ಯರುಗಳು ಎಲ್ಲರ ಪರವಾಗಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ಹಾಗೂ PDO ಸಾಹೇಬರಿಗೆ ನಾವು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಎಲ್ಲ ಸಜ್ಜನ ಬಂಧುಗಳಲ್ಲಿ ಒಂದು ವಿನಂತಿ ಏನಂದ್ರೆ, MSIL ಇಂದ ಒಂದು ಪಾನೀಯದ ಅಂಗಡಿಯನ್ನ ಕೆರೆಬಂಡಿಪಾಳ್ಯ ಗ್ರಾಮದಲ್ಲಿ ಓಪನ್ ಮಾಡ್ತಾರೆ, ಶುರು ಮಾಡ್ತಾರೆ ಅನ್ನೋದು ಗೊತ್ತಾಗಿ ಯಾವುದೇ ಒಂದು ಗ್ರಾಮಕ್ಕೆ ಮಾಹಿತಿಯನ್ನು ಕೊಡದೆ ಅಲ್ಲಿ ಅಂಗಡಿಯನ್ನು ಪ್ರಾರಂಭ ಮಾಡಲಿಕ್ಕೆ ಪ್ರಾರಂಭ ಮಾಡಿ ಅದಕ್ಕೆ ನಿರಂತರವಾಗಿ ಒಂದು ತಿಂಗಳಿಂದ ಗ್ರಾಮಸ್ಥರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆ ಹೋರಾಟ ನಿರಂತರ ಒಳ್ಳೇದಕ್ಕೋಸ್ಕರ, ನಮ್ಮೂರು ಉದ್ಧಾರ ಆಗ್ಬೇಕು, ನಮ್ಮೂರಿನ ಜನಗಳು ಒಳ್ಳೆಯವರಾಗಬೇಕು, ನಮ್ಮೂರಿನವರು ಎಲ್ಲ ವಿದ್ಯಾವಂತರಾಗಿ ಉತ್ತಮ ಸಮಾಜವನ್ನ ಒಳ್ಳೆ ವ್ಯಕ್ತಿಗಳಾಗಿ ಬದುಕಬೇಕು. ಆ ನಿಟ್ಟಿನಲ್ಲಿ ಈಗಾಗಲೇ ನಾವು ನೊಂದು ಬೆಂದಿದ್ದೇವೆ. ಅದರಿಂದ ಮುಂದೆ ಯಾವುದೇ ಕಾರಣಕ್ಕೆ ನಮ್ಮೂರಿನಲ್ಲಿ ಆ ಅಂಗಡಿಯನ್ನ ಪ್ರಾರಂಭ ಮಾಡೋದು ಬೇಡ ಅನ್ನೋ ಒಂದು ಒಗ್ಗರಿನಿಂದ ಇಡೀ ಗ್ರಾಮದ ಎಲ್ಲರೂ ಸಹ ಒಗ್ಗಟ್ಟಿನಿಂದ ಒಂದು ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾವ್ದಾದ್ರು ಒಂದು ಪ್ರತಿಕ್ರಿಯೆಯನ್ನ ತೋರಿಸ್ಬೇಕು. ಹಂಗು ಓಪನ್ ಮಾಡಿದ್ದೆ ಆದ್ರೆ ಅಲ್ಲಿ ಮುಂದೆ ಆಗ್ತಕ್ಕಂಥ ಆಗು ಹೋಗುಗಳಿಗೆ ಯಾರು ಲೈಸೆನ್ಸ್ ಕೊಡ್ತಾರೆ ಅವರೇ ಜವಾಬ್ದಾರರಾಗ್ತಾರೆ.